ಒಬ್ಬ ಒಂದು ಡಿಪಾರ್ಟ್ಮೆಂಟಲ್ಲಿದ್ದು ಒಬ್ಬ ವ್ಯಕ್ತಿ ಈ ರೀತಿ ಮಾಡೋದು, ಈ ರೀತಿ ಎಲ್ಲ ಇದು ಮಾಡೋದು. ಆಮೇಲೆ ನಾನು ಸುಳ್ಳು ನಾನು ಸುಳ್ಳು ಸುಳ್ಳು ಹೇಳಿದ್ದು ನಿನಗೆ ಗೊತ್ತಿಲ್ವಾ? ನನ್ನ ನನ್ನ ಪಾಡಿಗೆ ನಾನಿದ್ದೆ ತಾನೆ, ನೀನೇ ತಾನೇ ನನ್ನನ್ನು ಕರೆದಿರೋದು, ಅವರೇ ತಾನೇ ನನ್ನನ್ನು ಕರೆದಿರೋದು. ನನ್ನ ಪಾಡಿಗೆ ನನ್ನ ಮನೆಯಲ್ಲಿ ನಾನು ಜೀವನ ಮಾಡ್ಕೊಂಡಿದ್ದೆ. ಇವನಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸೋದಲ್ಲ. ಹೀಗೆ ಮಾಡ್ತಾ ಹೋದರೆ ನಿಜವಾಗಿ ಯಾವತ್ತೋ ಒಂದು ದಿನ ಇವ್ರು ಹೊಡೆತ ತಗೊಂತಾರೆ. ಇವಾಗ ನನಗೆ ದುಡಿಯೋ ಇದಿಲ್ಲ, ನಾನು ಏನು ಮಾಡಬೇಕು? ಜನರ ಹತ್ರ ನಾನು ಹೋಗಿ ಹೇಗೆ ನಾನು ಮುಖ ತೋರಿಸ್ಲಿ? ಇವಾಗ ನನ್ನನ್ನು ನೋಡುವ ದೃಷ್ಟಿನೇ ಬೇರೆ ಆಗಿದೆ, ಜನ ನನ್ನನ್ನು ನೋಡುವ ದೃಷ್ಟಿನೇ ಬೇರೆ. ಏನೋ ನಾನು ಕೊಲೆ ಮಾಡಿದ್ದೀನಿ ಅನ್ನೋ ರೀತಿಯಲ್ಲಿದೆ. ಆವಾಗ ನಾನು ಒಂದು ಇದರಲ್ಲಿ ಏನೋ ಒಂದು ಪ್ರೋವೋಕಾಗಿ ಅಂತ ಕಳ್ಕೊಂಡಿದ್ರು, ಇವಾಗ ನನಗೆ ಇವಾಗ ನನ್ನ ಒಂದು ಇದಕ್ಕೆ ನನ್ನ ಮನಸ್ಸಿಗೆ ನಾನು ಕರೆಕ್ಟಾಗಿದ್ದೀನಿ ಅನ್ನೋದು ನನಗಿದೆ.
ಅದರ ಜೊತೆಗೆ ನಿಮ್ಮನ್ನ ದಾರಿ ತಪ್ಪಿಸಿದಂತಹ ಆ ವ್ಯಕ್ತಿಗೆ ನೀವೇನು ಹೇಳಕ್ಕೆ ಇಷ್ಟಪಡ್ತೀರಿ?
ನಾನು ಆ ವ್ಯಕ್ತಿಗೆ ನಾನು ಹೇಳೋದಕ್ಕಿಂತ ನನಗೆ ಆ ವ್ಯಕ್ತಿ ಮೇಲೆ ನನಗೆ ಈಗ ಒಳ್ಳೆ ಅಭಿಪ್ರಾಯ ಏನೋ ಬರ್ತಾ ಇಲ್ಲ. ಹೇಳಿದ್ನಲ್ಲ, ಅವ್ರು ದುಡ್ಡು ಕೊಟ್ಟಿದ್ದಾರೆ, ಅದನ್ನು ನಾನು ವಾಪಸ್ ನಾನು ಕೊಡ್ತೀನಿ. ಅವ್ರು ಹೇಳಿದ ಒಂದು
ಇದುವರೆಗೂ ಮಟ್ಟಣ್ಣ ಅವ್ರ ಹತ್ರ ನೀವು ತಗೊಂಡ್ರು ಹತ್ತು ಸಾವಿರ ರೂಪಾಯಿ.
ಹತ್ತು ಸಾವಿರ ರೂಪಾಯಿ ತಗೊಂಡಿದ್ದೀನಿ. ಅದು ಎಸ್ ಐ ಟಿಯಲ್ಲೂ ಹೇಳಿದ್ದೀನಿ, ಅದನ್ನು ನಾನು ಎಸ್ ಐ ಟಿಯಲ್ಲೂ ಹೇಳಿದ್ದೀನಿ. ನಾನು ಕೂಲಂಕಷವಾಗಿ ಏನು ಹೇಳಬೇಕೋ ಎಸ್ ಐ ಟಿಯಲ್ಲೂ ಅದನ್ನು ಹೇಳಿದ್ದೀನಿ. ಅವ್ರು ಏನಾದರೂ ನಾನು ದುಡ್ಡು ತಗೊಂಡಿದ್ದಾಗಿದ್ದು ನನ್ನನ್ನು ಹೊರಗಡೆ ಬಿಡ್ತಿರ್ಲಿಲ್ಲ. ಈಗ ಚಿನ್ನಯ್ಯನಿಗಾಗಿದ್ದ ವ್ಯವಸ್ಥೆನೇ ನನಗಾಗ್ತಿತ್ತು. ಅದು ನನಗೆ ಭಗವಂತ ನನ್ನ ಸತ್ಯದ ಒಂದು ಇದನ್ನು ನನ್ನಲ್ಲಿ ಇದು ಮಾಡಿದ್ದಾನೆ, ಕಾಪಾಡಿದ್ದಾನೆ. ಜನರಿಗೆ ಗೊತ್ತಾಗಬೇಕು ನಾನು ದುಡ್ಡಿಗೋಸ್ಕರ ನಾನು ಬದುಕಲಿಲ್ಲ ಅನ್ನೋದು.
ಎಸ್ ಅಮ್ಮ, ಆ ವ್ಯಕ್ತಿಗೆ ಹೇಳ್ತಾ ಇದ್ರಿ, ನೀವು ಸ್ಟಾಪ್ ಮಾಡಿದ್ರಿ. ಆ ವ್ಯಕ್ತಿ ಆ ನಿಮ್ಮನ್ನ ದಾರಿ ತಪ್ಪಿಸಿದಂತಹ ವ್ಯಕ್ತಿಗೆ ಏನು ಹೇಳೋದಕ್ಕೆ ಇಷ್ಟಪಡ್ತೀರಿ?
ಇನ್ನು ಮುಂದೆ ಯಾರಿಗೂ ಆ ರೀತಿ ಮಾಡಬಾರ್ದು ಅಂತೀನಿ. ಇನ್ನು ಮುಂದೆ ಯಾರಿಗೂ ಆ ರೀತಿ ಮಾಡಬಾರ್ದು. ಒಬ್ಬ ಒಂದು ಡಿಪಾರ್ಟ್ಮೆಂಟಲ್ಲಿದ್ದು ಒಬ್ಬ ವ್ಯಕ್ತಿ ಈ ರೀತಿ ಮಾಡೋದು, ಈ ರೀತಿ ಎಲ್ಲ ಇದು ಮಾಡೋದು. ಆಮೇಲೆ ನಾನು ಸುಳ್ಳು ನಾನು ಸುಳ್ಳು ಸುಳ್ಳು ಹೇಳಿದ್ದು ನಿನಗೆ ಗೊತ್ತಿಲ್ವಾ? ನಿನಗೇನಾಗಿತ್ತು? ಹಾಂ ಅಲ್ವಾ? ನನ್ನ ನನ್ನ ಪಾಡಿಗೆ ನಾನಿದ್ದೆ ತಾನೇ, ನೀನೇ ತಾನೇ ನನ್ನನ್ನು ಕರೆದಿರೋದು, ಅವರೇ ತಾನೇ ನನ್ನನ್ನು ಕರೆದಿರೋದು. ನನ್ನ ಪಾಡಿಗೆ ನನ್ನ ಮನೆಯಲ್ಲಿ ನಾನು ಜೀವನ ಮಾಡ್ಕೊಂಡಿದ್ದೆ. ಬುರುಡೆಯನ್ನು ತಂದೆ ಇಟ್ಟುಬಿಟ್ಟು ನನ್ನ ಮೇಲೆ ನನಗೂ ಬುರುಡೆಗೂ ಸಂಬಂಧವನ್ನು ಕಲ್ಪಿಸಿಕೊಡುವಂಥದ್ದು ಏನಿದೆ? ನನಗೆ ಬುರುಡೆಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ, ನಂದೇ ಬೇರೆ. ಅದಕ್ಕೆ ನಂದೇ ಬೇರೆಯಾಗಿ ನಾನು ಎಸ್ ಐ ಟಿಗೆ ಹೋಗುವಾಗಲೂ ನಾನು ಯಾವ ಲಾಯರನ್ನು ಕರ್ಕೊಂಡು ಹೋಗಲಿಲ್ಲ, ಯಾರನ್ನು ಕರ್ಕೊಂಡು ಹೋಗಲಿಲ್ಲ. ನನ್ನ ಪಾಡಿಗೆ ನಾನು ಹೋದೆ. ಇಪ್ಪತ್ತೆಂಟಕ್ಕೆ ನನ್ನನ್ನು ಕರೆದಿರೋದು, ಇಪ್ಪತ್ತೆಂಟು ಇಪ್ಪತ್ತೊಂಬತ್ತಕ್ಕೆ ಕರೆದಿರೋದು. ಅದಕ್ಕಿಂತ ಮುಂಚಿತವಾಗಿಯೇ ನಾನು ಹೋದೆ ಎಸ್ ಐ ಟಿಗೆ. ನಾನು ಫೋನ್ ಮಾಡಿ ನಾನು ಹೋಗಿ ಅವ್ರ ಹತ್ರ ಏನೇನು ಇದು ಮಾಡು, ಅವರು ನನ್ನನ್ನು ತುಂಬ ಚೆನ್ನಾಗೇ ನೋಡಿಕೊಂಡ್ರು, ಪ್ರತಿಯೊಂದು ವಿಚಾರದಲ್ಲೂ ಚೆನ್ನಾಗೇ ನೋಡ್ಕೊಂಡಿದ್ದಾರೆ.
ಹಾಗಾಗಿ ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸಬೇಕು, ಇವನಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸೋದಲ್ಲ. ಹೀಗೆ ಮಾಡ್ತಾ ಹೋದರೆ ನಿಜವಾಗಿ ಯಾವತ್ತೋ ಒಂದು ದಿನ ಇವ್ರು ಹೊಡೆತ ತಗೊತಾರೆ,
ನಿಮ್ಮಂಥವರ ಶಾಪ ತಟ್ಟುತ್ತೆ.
ನನ್ನಂಥವ್ರ ಶಾಪ ತಗಲುತ್ತೆ, ಅದು ಮಾತ್ರ ಗ್ಯಾರಂಟಿ. ಹೀಗೆ ಎಲ್ಲರನ್ನು ಮಾಡ್ತಾ ಹೋದರೆ ಇವಾಗ ನನಗೆ ದುಡಿಯೋ ಇದಿಲ್ಲ, ನಾನು ಏನು ಮಾಡಬೇಕು? ಜನರ ಹತ್ರ ನಾನು ಹೋಗಿ ಹೇಗೆ ನಾನು ಮುಖ ತೋರಿಸ್ಲಿ? ನಾನು ಸಮಾಜಕ್ಕೆ, ಸಮಾಜ ನನ್ನನ್ನು ನೋಡುವ ರೀತಿಯೇ ಬೇರೆ ಆಗಿರುತ್ತಲ್ವ? ನಾನು ಜನರ ಹತ್ರ ಹೋಗಿ ಹೆಂಗೆ ನಾನು ಬೆರಿಬೇಕು? ನಾನು ನನ್ನ ನನಗೆ ಸ್ವಾಭಿಮಾನ ಅಂತ ಇದೆ, ಹಾಗಂತ ಸ್ವಾಭಿಮಾನ ಅಂತ ನಾನು ಜನರ ಜೊತೆಗೆ ಬೆರಿಬೇಕಲ್ವ? ಇವಾಗ ನನ್ನನ್ನು ನೋಡುವ ದೃಷ್ಟಿನೇ ಬೇರೆ ಆಗಿದೆ, ಜನ ನನ್ನನ್ನು ನೋಡುವ ದೃಷ್ಟಿನೇ ಬೇರೆ, ಏನೋ ನಾನು ಕೊಲೆ ಮಾಡಿದ್ದೀನಿ ಅನ್ನುವ ರೀತಿಯಲ್ಲಿದೆ. ಹಾಗಾದರೆ ಜನರಲ್ಲೂ ಎಲ್ಲರೂ ಸತ್ಯವಾನ ಹರಿಶ್ಚಂದ್ರರ ಪ್ರಪಂಚದಲ್ಲಿರುವವರು ಯಾರೂ ಸುಳ್ಳೇ ಹೇಳಿಲ್ವಾ? ಹಾಂ, ಇದಕ್ಕೆ ಅದ ಇದಕ್ಕೆ ಅರ್ಧ ಪೂರಕವಾಗಿ ಮುಕ್ಕಾಲು ಒಂದು ಮುಕ್ಕಾಲು ಭಾಗ ಪೂರಕವಾಗಿ ನನಗೆ ಈ ಮಾಧ್ಯಮದವರು ಮಾಡಿರುವಂಥ ಹಿಂಸೆ, ಕೆಲವು ಮಾಧ್ಯಮದವರು ಮಾಡಿರುವ ಹಿಂಸೆ. ನನಗೆ ಮಾಧ್ಯಮಕ್ಕೆ ನಾನು ಕೊಡಬೇಕು, ನಾನು ಸ್ಟೇಟ್ಮೆಂಟ್ ಕೊಡಬೇಕು, ಮಾಧ್ಯಮದವ್ರ ಹತ್ರ ನಾನು ಹೋಗಿ ನಿಲ್ಲಬೇಕು, ನನಗೆ ಇದು ಯಾವುದೂ ಬೇಕಾಗಿರಲಿಲ್ಲ. ನನಗೆ ಬೇಡ ಅಂತಲೇ ಹೇಳ್ಕೊಂಡು ಬಂದೆ. ನನ್ನ ಮನೆ ಬಾಗಿಲಿಗೆ ನುಗ್ಗಿಕೊಂಡು ನುಗ್ಗಿಕೊಂಡು ಬಂದರು ಆ ಟೈಮಲ್ಲಿ. ನನ್ನ ನೆಮ್ಮದಿಯನ್ನು ಅರ್ಧ ಹಾಳು ಮಾಡಿದವರೇ ಮಾಧ್ಯಮದವರು.
ಇವತ್ತಿಗೆಲ್ಲ ಸತ್ಯ ಹೊರಗಡೆ ಬಂದಿದೆ ಕಂಪ್ಲೀಟಾಗಿ.
ನೆಮ್ಮದಿಯಲ್ಲಿದ್ದೀನಿ, ತೃಪ್ತಿಯಾಗಿದ್ದೀನಿ,
ಸತ್ಯವನ್ನ ಹೊರಗಡೆ ಜನರ ಮುಂದೆ ಇಟ್ಟಾದ್ಮೇಲೆ, ಜನರ ಬಳಿ ಒಂದು ಕ್ಷಮೆ ಕೇಳಾದ್ಮೇಲೆ ಮನಸ್ಸು ಹಗುರಾಗಿದೆ.
ಮನಸ್ಸಾಗ್ರ ಆಗಿದೆ. ನಿನ್ನೆನೂ ನಾನು ಸತ್ಯವನ್ನು ಒಂದು ಚಾನಲಲ್ಲಿ ಹೋಗಿ ಹೇಳಿದ್ದೀನಿ. ಒಂದು ಹೇಳ್ತಾರೆ, ಎಲ್ಲಿ ಕಳ್ಕೊಂಡಿದ್ಯೋ ಅಲ್ಲಿ ಪಡ್ಕೊಳ್ಬೇಕು ಅಂತ. ನಾನು ಇಲ್ಲಿ ಕಳ್ಕೊಂಡು ಹೋಗಿ ಅಲ್ಲಿ ಪಡ್ಕೊಳ್ಳೋಕೆ ಹೋದರೆ ಆಗುತ್ತಾ? ಆಗಲ್ಲ. ನಾನು ಕಳ್ಕೊಂಡಿರೋದೆಲ್ಲ ಇದೆಯೋ ಅಲ್ಲೇ ಪಡ್ಕೊಳ್ಬೇಕಲ್ವ, ಅಲ್ಲೇ ಪಡ್ಕೊಳ್ಬೇಕು.
ಕಳೆದ ಜಾಗದಲ್ಲಿ ಹುಡುಕ್ಬೇಕು, ಅಲ್ಲೇ ಪಡ್ಕೋಬೇಕು.
ನಾನು ಇಲ್ಲಿ ಕಳ್ಕೊಂಡು ನಾನು ಬೇರೆ ಜಾಗಕ್ಕೆ ಹೋಗಿ ಹುಡುಕಿದ್ರೆ ನಂಗೆ ಅಲ್ಲಿ ಸಿಗುತ್ತಾ? ಸಿಗಲ್ಲ ಅಲ್ವಾ? ಓ ಜನ ಇವಾಗ ಹೇಳ್ತಾರೆ, ಎಷ್ಟು ಇದರಲ್ಲಿ ಮಾತಾಡ್ತಾ ಇದ್ದಾಳೆ, ಧಾರ್ಮಿಕವಾಗಿ ಮಾತಾಡ್ತಾಳೆ ಅಂತ. ತಪ್ಪು ಯಾರೂ ತಿಳ್ಕೊಳ್ಳೋದು ಬೇಡ. ಕಾಲ್ಪನಿಕವಾಗಿ ಮಾತಾಡ್ತಾಳೆ, ಅವಳನ್ನು ನಿಮಾನ್ಸಿಗೆ ಕರ್ಕೊಂಡೋಗಿ ಹಾಕಿ ಕೆಲವು ಕಾಮೆಂಟ್ಗಳು ಬಂದಿದ್ದಾವೆ, ಬ್ಯಾಡ್ ರೀತಿಯಲ್ಲಿ ಕಾಮೆಂಟ್ಗಳನ್ನು ಹಾಕಿದ್ದಾರೆ. ಹಾಗಂತ ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ನನ್ನ ಸತ್ಯ ಏನಿದೆಯೋ ನಾನು ಅದನ್ನು ಹೇಳಿದ್ದೀನಿ. ನನಗೆ ವಯಸ್ಸಾಗಿದ್ದರೂ ನನಗೆ ಒಂದು ಮನಸ್ಸಲ್ಲಿ ಒಂದು ಕರೆಕ್ಟಾಗಿದ್ದು ಸ್ಥಿಮಿತ ಇದೆ ನನ್ನ ಹತ್ರ. ಆವಾಗ ನಾನು ಒಂದು ಇದರಲ್ಲಿ ಏನೋ ಒಂದು ಪ್ರವೋಕಾಗಿ ಸ್ಥಿಮಿತ ಕಳ್ಕೊಂಡಿದ್ರು ಇವಾಗ ನನಗೆ ಇವಾಗ ನನ್ನ ಒಂದು ಇದಕ್ಕೆ ನನ್ನ ಮನಸ್ಸಿಗೆ ನಾನು ಕರೆಕ್ಟಾಗಿದ್ದೀನಿ ಅನ್ನೋದು ನನಗಿದೆ. ಹಾಗಾಗಿ ಯಾರೂ ತಪ್ಪು ತಿಳ್ಕೊಳ್ಳೋದು ಬೇಡ ನನ್ನ ಮೇಲೆ, ಅಷ್ಟೇ ನಾನು ಹೇಳಿಕೊಳ್ಳೋದು,
ಪಾತ್ರಧಾರಿ ಸುಜಾತ ಭಟ್ ಜಸ್ಟ್ ಪಾತ್ರಧಾರಿ.
ಅಷ್ಟೇ ಅಷ್ಟೇ. ಸುಜಾತ ಭಟ್ ಪಾತ್ರಧಾರಿ ಅಷ್ಟೇ, ಸೂತ್ರ ಬೇರೆಯವ್ರ ಕೈಯಲ್ಲಿತ್ತು, ಅದಕ್ಕೆ ನಾನು ಮರಳಾದೆ.
ಸೂತ್ರ ಬೇರೆಯವ್ರ ಕೈಲಿ.